ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಯಾರ ನಾನು ಇನ್ನೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲ ಸಬ್ಸ್ಕ್ರೈಬ್ ಆಗಿ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ್ ಅಂತ.
ಸರ್, ಇವರು ಬಂದು
ಇವರು ವಿಶ್ವನಾಥ್ಪುರ.
ಇವರು ಬಂದು ವಿಶ್ವನಾಥ್ಪುರ ಸ್ನೇಹಿತರೆ. ಇವರು ಇರುವ ಸ್ವಲ್ಪ ಜಾಗದಲ್ಲೇ ಯಾವ ಥರ ಮಿಶ್ರ ಕೃಷಿನ ಅಳವಡಿಸ್ಕೊಂಡು ಜೀವನ ಮಾಡ್ತಿರೋದನ್ನ ಇವರಿಂದಲೇ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ಹೇಳಿ,
ಸರ್, ಈ ಬೆಳೆ ಬಂದು ಯಾವುದು?
ಯಾವುದು ಇದು? ಬದನೆ ಗಿಡ.
ಬನ್ನಿ ಗಿಡ. ಸರ್, ಇದು ಎಲ್ಲ ನರ್ಸರಿಯಲ್ಲಿ ಯಾವ ಥರ ತತ್ತೀರಾ ರೇಟ್ಗೆ?
ನರ್ಸರಿಲಿ ಅಡ್ವಾನ್ಸ್ ಕೊಡ್ತೀವಿ. ಒಂದು ಹದಿನೈದು ಸಾವಿರಕ್ಕೆ ಏಳ್ನೂರು ರೂಪಾಯಿ ರೇಟಲ್ಲಿ ಸಸಿ ತರ್ತೀವಿ.
ಹಾಂ ಹಾಂ
ಸಸಿ ತಂದ ನಂತರ ಎರಡು ದಿವಸ ಬಿಟ್ಟು ಇಟ್ಟು ನಾಟಿ ಮಾಡ್ತೀವಿ. ನಾಟಿ ಮಾಡಿ ನೀರು ಎಲ್ಲ ಡ್ರಿಪ್ಪಲ್ಲಿ ಕೊಡ್ತೀವಿ.
ಸರ್, ಕೆಲ ಗೊಬ್ಬರ ಅಲ್ಲಿ ನೀರಲ್ಲಿ ಯಾವ ಥರ ಕೊಡ್ತೀರಾ?
ಎಲ್ಲ ಡ್ರಿಪ್ಪು ಎಲ್ಲ ಡ್ರಿಪ್ಪಲ್ಲಿ ಕೊಡ್ತೀವಿ.
ಸರ್, ಗೊಬ್ಬರ ಎಲ್ಲ ಯಾವ ಥರ?
ಡ್ರಮ್ಮಲ್ಲಿ ಕಲಿಸ್ಬಿಟ್ಟು ಡ್ರಿಪ್ಪಲ್ಲಿ ಹೋಗುತ್ತೆ. ನೀರು ಮಾಮೂಲಿ ಹೋದಂಗೆ ನೀರು ಹೋದಂಗೆ ಹೋಗುತ್ತೆ ಅದು.
ಸರ್, ಗೊಬ್ಬರ ಎಲ್ಲ ನೀರು ಥರನೇ, ಗೊಬ್ಬರ ಎಲ್ಲ ಡ್ರಿಪ್ಪಲ್ಲೇ ಇದು ಮಾಡ್ತೀರಾ ನೀವೆಲ್ಲ?
ಹಾಂ, ನೀರು ಮಾಡೇ ಕೊಡೋದು. ಹಾಂ, ಡ್ರಿಪ್ಪಲ್ಲೇ ಕೊಡ್ತೀವಿ ನೀರು ಮಾಡಿ.
ಸರ್, ನೀವು ಇಟ್ಕೊಂಡಿದ್ದೀರಲ್ಲ, ಅದೆಲ್ಲ ಎಷ್ಟು ಎಷ್ಟು ದಿನದ್ದು ಅಂತ ಹೇಳ್ಬೋದು ಬದನೆಕಾಯಿ?
ಅದು ಕರೆಕ್ಟಾಗಿ ಎರಡೂವರೆ ತಿಂಗಳು ಬದನೆ ಸ ಕಾಯಿದು.
ಸರ್, ಕರೆಕ್ಟಾಗಿ ಎಷ್ಟು ದಿನಕ್ಕೆ ಮಾಡ್ಬೋದು ನೀಟು?
ಎರಡು ಎರಡೂವರೆ ತಿಂಗಳಿಗೆ ಅದೇ ಕರೆಕ್ಟ್ ಎರಡೂವರೆ ತಿಂಗಳಿಗೆ ಬಂದ್ಬಿಡುತ್ತೆ.
ಸರ್, ಒಂದು ಗಿಡದಲ್ಲಿ ಎಷ್ಟು ಕೆ ಜಿ ಬರುತ್ತೆ?
ಇವತ್ತಿನ ಇದರಲ್ಲಿ ಒಂದು ಕೆ ಜಿ ಒಂದೂವರೆ ಕೆ ಜಿ ಇದೆ.
ಹಾಂ
ಅದರಲ್ಲಿ ಅರ್ಧ ಕೆ ಜಿ ಕಟ್ ಮಾಡ್ಬೋದು. ಮೂರರಿಂದ ನಾಲ್ಕು ಕಾಯಿ ಒಂದೊಂದು ಸಲ ಒಂದೊಂದು ಕಟ್ ಮಾಡ್ಬೋದು.
ಹಾಂ ನೀವೇ ನೋಡ್ತಿರ್ಬೋದು ಇಲ್ಲಿ ಯಾವ ಥರ ಬೆಳೆ ಬಂದಿದೆ ಅನ್ನೋ. ಎಷ್ಟೋ ಜನ ರೈತರಿಗೆ ಬೆಳೆ ಬಂದಾಗ ರೇಟ್ ಇರಲ್ಲ, ರೇಟ್ ಇದ್ದಾಗ ಬೆಳೆ ಬರಲ್ಲ. ಇದು ನಮ್ಮ ರೈತರ ಪರಿಸ್ಥಿತಿ. ಎಷ್ಟೋ ಜನ ಯುವಕರು ಕೃಷಿಗೆ ಬರೋಕ್ಕೆ ಇಷ್ಟ ಇರುತ್ತೆ, ಮಾರ್ಕೆಟಿಂಗ್ ಸಮಸ್ಯೆ ಇರುತ್ತೆ ಅಂಥವ್ರಿಗೆಲ್ಲ ಏನು ಹೇಳ್ತೀರಾ?
ಅವರು ಬರೋರು ಇಷ್ಟ ಅಂದರೆ ಅವ್ರವ್ರ ಇಷ್ಟ. ಅದು ಮಾಡಿದ್ರೆ ಒಳ್ಳೆ ಲಾಭ ಇರುತ್ತೆ.
ಹಾಂ
ಒಂದು ಸಲ ಹೋಗುತ್ತೆ, ಒಂದು ಸಲ ಬರುತ್ತೆ. ಅದು ಯೋಚನೆ ಮಾಡಬಾರ್ದು, ಲೆಕ್ಕ ಹಾಕ್ಬಾರ್ದು.
ಹಾಂ
ಇವತ್ತು ನಾನು ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಬಂಡವಾಳ ಹಾಕಿದ್ದೀನಿ.
ಹಾಂ
ಆದರೂ ಅದರಲ್ಲಿ ತಗೊಂಡಿರೋದ್ರಿಂದ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ತಗೊಂಡಿರ್ತೀನಿ.
ಹಾಂ
ಆದರೆ ಒಂದರಿಂದ ಒಂದಕ್ಕೆ ಮೂವಾಗಿ ಹೋಗ್ತಾ ಇರುತ್ತೆ.
ಹಾಂ
ಲಾಸ್ಟ್ ಕೊನೆವರೆಗೂ ನಮ್ಮ ಮೊಸಲು ಬಂದೇ ಬರುತ್ತೆ ಅಂತ ಭರವಸೆಯಿಂದ ನಾವು ತರಕಾರಿ ಮಾಡ್ಕೊಂಡು ಜೀವನ ಮಾಡ್ತೀವಿ.
ಸರ್, ಒಂದ್ಸಲಿ ಬದನೆ ಗಿಡ ಹಾಕಿದ್ರೆ ಎಷ್ಟು ಕಟಾವು ಮಾಡ್ಬೋದು?
ಅದು ಮೂರು ತಿಂಗಳವರೆಗೆ ಮೂರು ತಿಂಗಳವರೆಗೂ ಇರುತ್ತೆ.
ಹಾಂ
ಮೂರು ನಾಲ್ಕು ತಿಂಗಳು ಕಟಾವು ಮಾಡ್ಬೋದು.
ಹ್ಞೂ
ಅದನ್ನು ನಾವು ಮೇಂಟೈನ್ ಮಾಡ್ದಂಗೆ ಗೊಬ್ಬರ, ನೀರು, ಔಷಧಿ ಎಲ್ಲ ಮೇಂಟೈನ್ ಮಾಡ್ದಂಗೆ ಮಾಡ್ಕೋಬೋದು.
ಸರ್, ಮಾರ್ಕೆಟಿಂಗ್ ಎಲ್ಲ ಇಲ್ಲೇ ಬಂದು ತಗೊಂಡೋಗ್ತಾರಾ ಇಲ್ಲ ನೀವೇ ಪಾರ್ಟಿ ನೋಡಿಕತ್ತೀರಾ?
ಇಲ್ಲ, ನಾವೇ ಮಾರ್ಕೆಟಿಗೆ ಕೊಂಡೋಗ್ತೀವಿ, ನಾವೇ ಕೊಂಡೋಗ್ತೀವಿ.
ನೀವೇ ಕೊಂಡೋಗ್ತೀರಾ? ಸರ್, ಕೆ ಜಿಗೆಲ್ಲ ಯಾವ ಥರ ಕೊಡ್ತೀರಾ ಸರ್?
ಕೆ ಜಿ ಒಂದ್ಸಲ ಎಂಟು ರೂಪಾಯಿ, ಆರು ರೂಪಾಯಿ, ಹತ್ತು ರೂಪಾಯಿವರೆಗೂ ಇರುತ್ತೆ.
ಸರ್, ಲಾಸ್ ಆಯಿತು ಅಂತ ಅನ್ಸಲ್ವಾ ಇದೆಲ್ಲ ಅಷ್ಟು ರೇಟಿಗೆ?
ಅನ್ಸಿದ್ರೆ ಏನು ಮಾಡೋದು, ಒಂದು ಬೆಳೆಯಿಂದ ಒಂದು ಬೆಳೆಯಿಂದ ಮೂವ್ ಮಾಡ್ತೀವಲ್ಲ, ಅದರಿಂದ ನಮಗೆ ಹಂಗೇನು ಅನ್ಸಲ್ಲ.
ಹಾಂ
ನಮ್ಮ ಪ್ರಾ ಲಾಭ ನಾವು ಇದಿರ್ತೀವಿ.
ಸ್ನೇಹಿತರೆ, ಇವ್ರು ಬಂದು ಕೇವಲ ಬದನೆಕಾಯಿ ಮಾತ್ರ ಹಾಕಿಲ್ಲ, ಪಕ್ಕದಲ್ಲಿ ಮೆಣಸಿನಕಾಯಿ ಗಿಡ ಹಾಕಿದ್ದಾರೆ, ಹುರುಳಿ ಗಿಡ ಹಾಕಿದ್ದಾರೆ, ಕೊತ್ತಂಬರಿ ಸೊಪ್ಪು, ನಾನಾ ಥರ ರೀತಿಯಲ್ಲಿ ಗಿಡಗಳನ್ನ ಬೆಳ್ಕೊಂತ ಬಂದಿದ್ದಾರೆ.
ಈ ಲಾಭ ಇದೆ.
ಹಾಂ
ಎಲ್ಲ ಟೈಮು ಒಂದೇ ಬೆಳೆಯಲ್ಲಿ ಮಾಡಬಾರ್ದು.
ಹಾಂ ಹಾಂ
ಎಲ್ಲ ಬೆಳೆನೂ ಮಾಡ್ತಾ ಹೋದರೆ ಕೃಷಿಲಿ ತರಕಾರಿಯಲ್ಲಿ ಭಾಳ ಪ್ರಾಫಿಟ್ ಇರುತ್ತೆ.
ಹಾಂ
ಮಾಡಬೇಕಷ್ಟೇ, ಶ್ರದ್ಧೆ ವಹಿಸಿ ಮಾಡಬೇಕು, ಶ್ರದ್ಧೆ ವಹಿಸಿ ಮಾಡಬೇಕು.
ಶ್ರದ್ಧೆ ವಹಿಸಿ ಮಾಡಬೇಕು. ಸರ್, ಎಷ್ಟೋ ಜನ ಯುವಕರಿಗೆ ಮಾರ್ಕೆಟಿಂಗ್ ತುಂಬ ಸಮಸ್ಯೆ ಆಗುತ್ತೆ ಅಂತ ಹೇಳ್ತಾರೆ ಕೃಷಿಗೆ ಬಂದರೆ.
ಮಾರ್ಕೆಟಿಗೆ ತೊಂದರೆ ಆಗುತ್ತೆ ಅಂದರೆ ಎಲ್ಲರ ಕಡೆ ವಿಚಾರಿಸ್ಬೇಕು, ತಿಳ್ಕೊಂಡು ಮಾಡಬೇಕು. ಹಾಗೆ ಮಾಡಬಾರ್ದು.
ಕಸ್ಟಮರ್ ಡೈರೆಕ್ಟ್ ನೀವೇ ಹಿಡಿಬೇಕು ಕಸ್ಟಮರ್ಗಳು.
ಹ್ಞೂ, ಕಸ್ಟಮರ್ ಹಿಡಿಬೇಕು ಒಂದು, ಪ್ಲಸ್ ಸಂತೆಗಳ್ನು ನೋಡಬೇಕು, ಮಾರ್ಕೆಟಲ್ಲಿ ಏನು ರೇಟ್ ಇದೆ ಎಲ್ಲ ತಿಳ್ಕೊಂಡು ಇದನ್ನು ಖರೀದಿ ಮಾಡಬೇಕು.
ಹಾಂ ಸರ್, ನೀವು ಇಟ್ಕೊಂಡಿದ್ದಾರಲ್ಲ, ಇದು ತೀರಾ ಬಲ್ತಿದೆ ಅಂತಲೇ ಹೇಳ್ಬೋದಾ?
ಹ್ಞೂ,
ಯಾವ ಥರ ಇದು?
ಇಲ್ಲ ಇಲ್ಲ ಇಲ್ಲ, ಬಲ್ತಲ್ಲಿ ತುಂಬ ಎಳೆದು ಇದು, ತುಂಬ ಎಳೆದು.
ತುಂಬ ಎಳೆದು, ಸೈಜ್ ಇನ್ನೂ ಬರ್ತಾ ಹೋಗುತ್ತೆ ಅಂತ.
ಸೈಜ್ ಇನ್ನೂ ಬರುತ್ತೆ.
ಹಾಂ ಹಾಂ
ಸೈಜ್ ಬರ್ಲಿಕ್ಕೆ ನಾವು ಬಿಡೋದಿಲ್ಲ. ಅದು ವಾರಕ್ಕೆ ಎರಡು ಬಾರಿ ಕಟಾವು ಮಾಡ್ತೀವಿ.
ಸರ್ ಒಂದು ಇದರಲ್ಲಿ ಗಿಡದಲ್ಲಿ ಎಷ್ಟು ಕೆ ಜಿ ಬರ್ಬೋದು ಇದು?
ಈಗ ಒಂದು ಗಿಡದಲ್ಲಿ ಎರಡೆರಡು ಕೆ ಜಿ ಒಂದೂವರೆ ಕೆ ಜಿ ಆಲ್ರೆಡಿ ಇದೆ.
ಹಾಂ
ಆದರೂ ನಾವು ಅದನ್ನು ಸಣ್ಣದು ಬಿಟ್ಟು ದೊಡ್ಡದು ಮಾತ್ರ ಕಟ್ ಮಾಡ್ತೀವಿ. ಮೂರು ಮೂರು ತೊಂದರೆ.
ಹಾಂ ಸರ್ ಅದು ಯಾವ್ದು ಎಷ್ಟು ತಿಂಗ್ಳದ ಕಾಯಿ ಅಂತ ಹೇಳ್ಬೋದು ಇದು?
ಕರೆಕ್ಟ್ ಎರಡೂವರೆ ತಿಂಗಳು ಕಾಯಿದು.
ಎರಡೂವರೆ ತಿಂಗಳು.
ಹ್ಞೂ
ಸರ್ ಮಾರ್ಕೆಟಿಂಗ್ ಮಾಡೋಕ್ಕೆ ಖಾಲಿ ಬೆಸ್ಟ್ ಅಂತ ಹೇಳ್ಬೋದಾ?
ಮಾರ್ಕೆಟಿಂಗ್ ಬೆಸ್ಟು, ಸ್ವಲ್ಪ ಉದ್ದಾಯಿತು ಅಂತ ಹೇಳ್ತಾರೆ, ನಮಗೆ ಚೆನ್ನಾಗಿದೆ ಅಂತ ಹೇಳ್ಬೋದು.
ಹಾಂ ಹಾಂ ಸರ್ ಮಾರ್ಕೆಟಿಂಗ್ ಮಾಡ್ಬೇಕಾದ್ರೆ ಎಲ್ಲ ಕ್ವಾಲಿಟಿ ನೋಡಿ ತಗೊಂಡು ಕಸ್ಟಮರಿಗೆ ತಗೊಳ್ಳೋದು.
ಹಾಂ, ಎಲ್ಲ ಕ್ವಾಲಿಟಿ ನೋಡಿ ಇದು ಮಾಡ್ತಾರೆ, ಪಾಸ್ ಮಾಡ್ತಾರೆ. ಒಂದು ಮುನ್ನೂರು ಕೆ ಜಿ ಕುಯ್ತೀನ ಸಾಕು ಕುಯ್ಬೇಕು ಇದನ್ನ. ಮೆಣಸಿನ್ಕಾಯಿ ಬಂದಿದೆ ಗಿಡ, ಮೆಣಸಿನ ಗಿಡ ಹಾಕಿ ಎರಡು ಎರಡು ಕಾಲು ತಿಂಗಳಾಯಿತು.
ಹಾಂ ಹಾಂ
ಈಗ ಹೂವಾಗ್ತಾಯಿದೆ.
ಹಾಂ
ಆದರೂ ಬಿಸಿಲಿಗೆಲ್ಲ ಕಾಯಿ ತೊಟ್ಟ ಎರಡೆರಡು ಕೆ ಜಿ ಬರ್ತೈತೆ, ಅರ್ಧ ಒಂದೊಂದು ಕೆ ಜಿ ಬಂದಿದೆ.
ಹಾಂ ಹಾಂ
ಒಂದು ಸಸಿ ಒಂದು ಸಾವಿರ ಸಸಿ ಎಂಟುನೂರು ರೂಪಾಯಿ.
ಹಾಂ
ಆದರೆ ಇದು ರೇಟ್ ಇಲ್ಲ, ಏನು ಮಾಡೋದು?
ಸರ್ ಇವೆಲ್ಲ ನರ್ಸರಿಲಿ ಯಾವ ಥರ ಒಂದು ಗಿಡಕ್ಕೆ ಎಷ್ಟು ಪೈಸೆ ಬೀಳುತ್ತೆ?
ಒಂದು ಒಂದು ಸಾವಿರಕ್ಕೆ ಎಂಟುನೂರು ರೂಪಾಯಿ.
ಹಾಂ
ಸಾವಿರಕ್ಕೆ ಎಂಟುನೂರು ರೂಪಾಯಿ ಅಂದರೆ ಎಂಬತ್ತು ಪೈಸೆ ಬೀಳುತ್ತೆ ಒಂದು ಸಸಿಗೆ.
ಎಂಬತ್ತು ಪೈಸೆ.
ಕಾಯಿ ರೇಟ್ ನೋಡಿದರೆ ಈಗ ಐವತ್ತೈದರಿಂದ ಅರವತ್ತು ರೂಪಾಯಿ ಇದೆ.
ಹಾಂ
ಇಳುವರಿನೇ ಬಂದಿಲ್ಲ, ಏನು ಸರಿ? ಅದಕ್ಕೆ
ಸರ್ ಇವಕ್ಕೆಲ್ಲ ಔಷಧಿ ಆ ಥರ ಯಾವ ಥರ ಸಿಂಪಡಿಸ್ತೀರಾ?
ಔಷಧಿ ಮಾಮೂಲಿ ಅದೇ ಬೆಳಗ್ಗೆ ಒಂದು ಟೈಮು ಸಿಂಪಡಿಸ್ತೀವಿ, ವಾರಕ್ಕೆ ಒಂದು ಒಮ್ಮೆ.
ಹಾಂ ಹಾಂ
ಆದರೂ ಈ ಸರಿ ಮೆಣಸಿನಕಾಯೇ ಬರ್ತಾಯಿಲ್ಲ. ಒಂದು ಗಿಡಕ್ಕೆ ಕಮ್ಮಿ ಅಂದರೆ ಒಂದು ಕಾಲು ಕೆ ಜಿ ಒಂದು ಕೆ ಜಿ ಬಂದು ಬಂದಿರುತ್ತೆ ಅಷ್ಟೇ.
ಗಿಡ ಹಾಕಿ ಎಷ್ಟು ದಿವಸ ಕಾಯಿ ಬಿಡುತ್ತೆ?
ಸರ್ ನೀವು ಗಿಡ ಹಾಕಿ ಎಷ್ಟು ದಿನ ಕಾಯಿ ಬಿಡುತ್ತೆ?
ಅಂದಾಜು ಎರಡೂವರೆ ತಿಂಗಳಿಗೆ ಬರುತ್ತೆ ಇದು.
ಎರಡೂವರೆ ತಿಂಗಳಿಗೆ.
ಹಾಂ,
ಸರ್ ಎಷ್ಟು ಕೊಯ್ಲು ಕೊಯ್ತೀರಾ ವರ್ಷಕ್ಕೆ ಇದು?
ಇದು ವರ್ಷಕ್ಕಲ್ಲ, ಒಂದು ಬಾರಿ ಎರಡು ಬಾರಿ, ವಾರಕ್ಕೆ ಎರಡು ಬಾರಿ ಕುಯ್ದರೆ ಒಂದು ಎರಡು ತಿಂಗಳು ಮೂರು ತಿಂಗಳು ಇರುತ್ತೆ ಅಷ್ಟೇ.
ಹಾಂ ಹಾಂ
ವಾರಕ್ಕೆ ಎರಡು ಬಾರಿ ಕುಯ್ಬೇಕು. ಹ್ಞೂ,
ನೀವು ಹಸೆಕಾಯಿ ಕುಯ್ತೀರಾ ಇಲ್ಲ ಒಣಕಾಯಿ ಕುಯ್ತೀರಾ?
ಸರ್ ನೀವು ಹಸೆಕಾಯಿಗೆ ಇದು ಮಾಡ್ತೀರಾ ಇಲ್ಲ ಒಣಕಾಯಿಗೆ ಬಿಟ್ಕೋತೀರಾ?
ಹಸೆಕಾಯಿ ಯೂಸ್ ಮಾಡ್ತೀವಿ, ಹಣ್ಣು ಯೂಸ್ ಮಾಡಲ್ಲ ನಾವು. ಕಾರಣಕ್ಕಲ್ಲ ಹಣ್ಣು ಬರೀ ಹಸಿಕಾಯಿ.
ಹಣ್ಣು ಯೂಸ್ ಮಾಡಲ್ಲ.
ಅದನ್ನು ಯಾಕೆ ಯೂಸ್ ಮಾಡಲ್ಲ?
ಕಳೆ ಕಳೆ ಹೋಗ್ಲಿಕ್ಕೆ. ಅಯ್ಯೋ,
ಇದು ಬಂದು ನಾವು ನೋಡ್ತಿರೋದು ಹುರುಳಿ ಗಿಡ, ಇದು ಇನ್ನೂ ಫಸಲು ಬಿಟ್ಟಿಲ್ಲ.
ಹ್ಞೂ, ಫಸಲು ಇನ್ನೂ ಹದಿನೈದು ಸಲ ಲೇಟ್ ಇದು ಬರೋದು.
ಹಾಂ
ಆದರೆ ಕಳೆ ತೆಗಿಬೇಕಲ್ಲ, ಅದಕ್ಕೋಸ್ಕರ ಈ ಸೈಕಲಲ್ಲಿ ಒಬ್ಬನೇ ಮಾಡ್ತಾ ಇರೋದು ಕೆಲಸ.
ಹಾಂ
ನಾಟಿ ಬೀನ್ಸು ಅಂದರೆ ಎಷ್ಟು ದಿವಸ ಆಗೈತೆ ಇದು ಬೀನ್ಸ್ ಹಾಕಿ?
ಹಾಂ, ಇದು ತಿಂಗಳು ಮೂವತ್ತೈದು ದಿವಸ ಆಗೈತೆ.
ಮೂವತ್ತೈದು ದಿವಸಕ್ಕೆ.
ಹಾಂ, ನಲ್ವತ್ತು ನಲ್ವತ್ತೈದು ದಿವ್ಸಕ್ಕೆ ಬರುತ್ತೆ.
ಎಷ್ಟು ದಿವಸಕ್ಕೆ ಕಟಾವಿಗೆ ಬರೋದು ಇದು? ನಲವತ್ತೈದು ದಿವಸಕ್ಕೆ ಕಟಾವಿಗೆ ಬರುತ್ತೆ.
ಹ್ಞೂ, ಮಾರ್ಕೆಟಲ್ಲಿ ಮೂವತ್ತೈದು ನಲ್ವತ್ತು ನಲ್ವತ್ತೈದು ಹೈಯೆಸ್ಟ್ ರೇಟು.
ಇದು ಹೇಗಿದೆ ರೇಟ್ ಈಗ ಮಾರ್ಕೆಟಲ್ಲಿ? ಹಾಂ, ಅಂದರೆ ಈ ಸತಿ ನಿಮ್ಗೆ ಇದರಲ್ಲಿ ಇಳುವರಿ ಚೆನ್ನಾಗಿ ಬರುತ್ತೆ ಅಂತ ನಿರೀಕ್ಷೆ ಇದೆಯಾ?
ಇದರಲ್ಲಿ ಈ ಸಲ ಬೇಸಿಗೆ ಬಿಸಿಲಿನಿಂದ ಇಳುವರಿ ಕಮ್ಮಿ, ರೇಟು ಸಿಗ್ಬೋದು ಅಂತ ಒಂದು ಭರವಸೆಯಿಂದ ಮಾಡಿದ್ದೀವಿ,
ಹಾಂ, ಅಂದರೆ ನೀವು ಹೇಳೋ ಪ್ರಕಾರ ಈ ಸತಿ ಮೆಣಸಿನ ಗಿಡನೂ ರೇಟ್ ಇಲ್ಲ, ಮೆಣಸಿನ ಗಿಡದ್ದು ಇಳುವರಿ ಇಲ್ಲ, ಅಂದರೆ ಬದನೆ ಗಿಡದ್ದು ಇಳುವರಿ ಕಮ್ಮಿ, ಅಂದರೆ ರೇಟೆಲ್ಲ ಜಾಸ್ತಿ ಇದ್ದು ಇಳುವರಿ ಬರ್ತಾ ಇಲ್ಲ ಅಂತ ನಿಮ್ಮ ನಿರೀಕ್ಷೆ.
ನಿರೀಕ್ಷೆ ಐತೆ.
ಹ್ಞೂ.
ಎಲ್ಲ ಸರಿ.
ಏನು ಮಾಡೋದೋ ಗೊತ್ತಿಲ್ಲಪ್ಪ, ಯಾವ ಮಾಡೋದೋ ಗೊತ್ತಿಲ್ಲ.
ಹಾಂ,
ಅವು ಎರಡು ಸಾವಿರ ರೂಪಾಯಿ ಆರು ಸಾವಿರ ನನಗೆ ಕಣ್ಣಿಗೆ ಕಾಣಿಸಲ್ಲ.
ನಿನಗೆ ಕಣ್ಣಿಗೆ ಕಾಣಿಸಲ್ಲ. ನಾನು ಅಷ್ಟು ಖರ್ಚು ಮಾಡಿಲ್ವಲ್ಲ,
ನನಗೆ ಏನಾದ್ರು ಆರು ಸಾವಿರದಿಂದ ಏಳು ಸಾವಿರ ರೂಪಾಯಿ ದುಡ್ಡು ಬಂದರೆ ಒಂದೊಂದು ಕುಯ್ಲಿಗೆ
ನಾನು ಅಷ್ಟು ಖರ್ಚು ಮಾಡಿಲ್ವಲ್ಲ ಮಂಜಣ್ಣ ಅಷ್ಟು.
ಏನು ಅಯ್ಯೋ ಸುಮ್ಮನೆ ಆದಷ್ಟು ಲೆಕ್ಕ ಹೊಡ್ಕೊಂಡ್ರೆ ಎಂಟೆಂಟು ಸಾವಿರ ಹತ್ತು ಸಾವಿರ ದುಡ್ಡು ಗೊತ್ತಿಲ್ಲಣ್ಣ.
ಸರ್ ಯಾವ ಥರ ಫಸಲು ಬಂದಿಲ್ಲ ತೋರಿಸಿ ನೀವು. ಸರ್ ಈ ಥರ ಬಂದಿರುತ್ತಲ್ಲ, ಏನು ಕಾರಣ ಇದಕ್ಕೆ?
ಇದು ಸರಿಯಾಗಿ ಗೊಬ್ಬರ ಮೇಂಟೈನ್ ಮಾಡಿಲ್ಲ.
ಹಾಂ ಹಾಂ
ಒಂದು ಕ್ಲೀನಾಗಿ ಬರೋದಾದರೆ ಗೊಬ್ಬರ ಔಷಧಿ ಮೇಂಟೈನ್ ಮಾಡಿದ್ರೆ ಅದು ಕ್ಲೀನಾಗಿ ಬರ್ತದೆ.
ಹಾಂ.
ಅದರಿಂದ ಈ ಥರ ಒಂದೊಂದು ಈ ಥರ ಮೇಂಟೈನ್ ಆಗ್ತಾ ಹೋಗ್ತಾ ಇರಬೇಕು. ಯಾಕೋ ಒಂದೊಂದು ಸರಿ ಸರಿ ಯಾಕೆ ಗೊತ್ತಿಲ್ಲ.